Garddi Gammath ವೀಕ್ಷಕರಿಗೆ ನಮಸ್ಕಾರ ಕಣ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ರಾಜಕಾರಣ ನಮ್ಮ ಜಿಲ್ಲಾದಾಗ ಎಲ್ಲಿ ಬಂತಂದ್ರ ಮಂದಿ ಮಾತಾಡೋದು ಹೇಳ್ತಾನ ನಾನು. ಗಂಡ ಹೆಂಡತಿನ ಸದಕ್ಕೆ ಬೇರೆ ಒಂದೊಂದು ಪಕ್ಷಲೆ ನಿಲ್ಲಿಸ್ತಾರೋ, ಅಣ್ತಮ್ರ ನಿಲ್ಲಿಸ್ತಾರೋ, ಸಂಬಂಧಿಕರನ್ನ ಒಡೆದ ಆಡ್ತಾರೋ ಅಂತೇಳಿ ಮಂದಿ ಮಾತಾಡೋದು ಇವತ್ತು ಖರೆ ಅನ್ಸತ್ತಿತ್ತು. ಯಾಕಂದ್ರ ಒಂದು ಕಾಲದಾಗ ಅವ್ರಿಗೆ ದನೇರ ಅಂತಾರ. ಈಗೇನು ಈಗ ನಾನು ಈಗ ಅವಿಭಜಿತ ಬೈಲಹೊಂಗಲ ತಾಲೂಕ ಅಂದ್ರ 19ನೇ ತಾರೀಕು ನಡೆಯುವಂತ ಒಂದು DCC bank ಚುನಾವಣೆಯ ಒಂದು ಕಿತ್ತೂರು ಕ್ಷೇತ್ರದ ಬಗ್ಗೆ ನಾ ಹೇಳ್ತೇನೆ. ಯಾಕಂದ್ರ ಅಲ್ಲಿ ಕಿತ್ತೂರು ಕ್ಷೇತ್ರದಾಗ ದನೇರನ್ನ ಅವ್ರಿಗೂ ದನೇರ್ ಅಂತಾರ, ಬಾಬಾ ಸಾಹೇಬ್ ಪಾಟೀಲ್ಗೂ ದನೇರ್ ಅಂತಾರ, DB Inamdar ಕುಟುಂಬಕ್ಕೂ ದನೇರ್ ಅಂತಾರ. ಅಲ್ಲಿ ಒಂದು ಕಾಲಕ್ಕ DB Inamdar ಅವ್ರ ಮಂತ್ರಿ ಇದ್ದಾಗಾತು, ಶಾಸಕರಿದ್ದಾಗಾತು ಈ ಬಾಬಾ ಸಾಹೇಬ್ ಪಾಟೀಲ್ರ ಎಲ್ಲ ಕೆಲಸ ಮಾಡ್ತಿದ್ರು ದನೇರ. ಮತ್ ದನೇರ ಬಾಬಾ ಸಾಹೇಬ್ ಪಾಟೀಲ್ ಬಿಟ್ಟು ಏನು ಮಾಡ್ತಿರಕ್ಕಿಲ್ಲ ಆ ಕ್ಷೇತ್ರದಾಗ. ಆದ್ರ ಈ DB Inamdar ಅವರಿಗೆ ಮತ್ತು ಅವರಿಗೆ ಯಾರು ಹುಳಿ ಹಿಂಡಿದ್ರು, ಏನ್ ಮಾಡಿದ್ರು ಒಂದಂತೂ ಇವತ್ತಿಗೂ ಗೊತ್ತಾಗತ್ತಿಲ್ಲ. ಯಾಕಂದ್ರೆ ಅನ್ಯೋನ್ಯಿದ್ದಂತ ಕುಟುಂಬಗಳು, ಬಾಬಾ ಸಾಹೇಬ್ ಪಾಟೀಲ್ರು ಅವರು ಜಿಲ್ಲಾ ಪಂಚಾಯತಿ ಮೆಂಬರ್ ಆದವರು, ಅವ್ರ ಪತ್ನಿ ರೋಹಿಣಿ ಪಾಟೀಲ್ರು ಅವರು ಜಿಲ್ಲಾ ಪಂಚಾಯತಿ ಮೆಂಬರ್ ಆದವರು. ಆದ್ರೆ ಒಂದು ಎಲ್ಲಿಗೆ ತಂದು ಹಚ್ಚಿರಂದ್ರೆ 2018ರಾಗ ಬಾಬಾ ಸಾಹೇಬ್ ಅವ್ರನ್ನ DB Inamdar ಅವರ ವಿರುದ್ಧ ನಿಂದ್ರಸಕ್ ಹಚ್ತಾರ. ಬಾಬಾ ಸಾಹೇಬ್ ಪಾಟೀಲ್ ಬೀಳ್ತಾರ ಅವತ್ತ. ಅಂದ್ರ ಒಟ್ಟಾರೆ ಈ ಒಂದು ಚುನಾವಣೆಗಳ ಸಂಬಂಧಿಕರ ಸಂಬಂಧಿಕರಾಗಿ ಹೆಂಗ್ ಹಚ್ತಾರ ಅನ್ನೋದಕ್ಕ ಇದೊಂದು ಸಣ್ಣ ಉದಾಹರಣೆ ನಿಮಗೆ. ಯಾಕಂದ್ರ ಈ ಒಂದು ಚುನಾವಣೆಗಳ ಎಂತ ಅನ್ಯೋನ್ಯತೆ ಇದ್ದಿದ್ದ ಇವತ್ತು ಕಿತ್ತೂರದಾಗ ಮಾತಾಡ್ತಾರ, ಇಬ್ರು ಒಂದರಿ ಒಂದ ಕುಟುಂಬದವ್ರ, ಎರಡು ನಮ್ಮ ಕಣ್ಣಿದ್ದಂಗ ಅಂತ ಇವತ್ತಿಗೂ ಮಾತಾಡ್ತಾರ. ಆದ್ರ ಆ ಎರಡು ಕುಟುಂಬದಾಗ ಯಾರು ಅವ್ರು ಬ್ಯಾರೆ ಮಾಡಿದಾರಲ್ಲ ಅವ್ರಿಗೆ ದೇವ್ರು ಮೆಚ್ಚುದಿಲ್ಲ ಅಂತ ಅಲ್ಲಿ ಜನ ಮಾತಾಡ್ತಾರ. ಆದ್ರೆ ಈಗ ಈ ಚುನಾವಣೆ ಒಳಗ ಬಾಬಾ ಸಾಹೇಬ್ ಪಾಟೀಲ್ ತಮ್ಮ ನಾನಾ ಸಾಹೇಬ್ ಪಾಟೀಲ್ ಮತ್ತು DB Inamdar ಅವ್ರ ಪುತ್ರ ವಿಕ್ರಮ್ ಇನಾಮದಾರ್ ಇಬ್ರು ರಾಜಕಾರಣಕ್ಕೆ ಹೊಸಬರನ್ನ. ಆದ್ರೆ ಹಿನ್ನೆಲೆ ಐತಿ ಇಬ್ರಿಗೂ. ಆದ್ರೆ ಇಲ್ಲಿ 29 ಓಟ್ ಅದಾವ ಒಟ್ಟ. ಒಂದೇನೋ ಕೋರ್ಟ್ದಿಂದ ಬಂದೈತಿ, ಅದು ಆಫ್ಟರ್ ಇಲೆಕ್ಷನ್ ಆರಿಸ್ಬೇಕಂತಾರು. ಇಲ್ಲಿ ಏನು ಫರ್ಕ್ ಆಗುದಿಲ್ಲ, ಸ್ವಲ್ಪ ಕೂದ್ಲೆಲಿ ಅಂತರದೊಳಗ ಒಂದ ಎರಡ ಓಟ್ದಾಗ ಅಷ್ಟ ಈ ಚುನಾವಣೆ. ನಾನಾ ಸಾಹೇಬ್ ಪಾಟೀಲ್ರೇ ಬರ್ಬೇಕು, ವಿಕ್ರಮ್ ಇನಾಮದಾರರೇ ಬರ್ಬೇಕು. ಕ್ರಾಸ್ ವೋಟಿಂಗ್ ಆತಂದ್ರೆ ಏನಾರ ಒಂದ್ ಸ್ವಲ್ಪ ಫರ್ಕ್ ಆಗ್ಬೇಕು. ಒಂದ ಎರಡ ಓಟ್ನಾಗ ಬಹಳ ತೀವ್ರ ಕುತೂಹಲ ಇಡೀ ಕಿತ್ತೂರು ತಾಲೂಕ ನೋಡತೈತೆ, ಯಾರ ಕಡೆ ಏನಾಗ್ತೈತೆ. ಯಾಕಂದ್ರ ಬಾಬಾ ಸಾಹೇಬ್ರು ಅಷ್ಟ ಈಜಿ ಬಿಡೋರಲ್ಲ, ಇಲ್ಲಿ ವಿಕ್ರಮ್ ದನೇರನು ಈಜಿ ಬಿಡೋರಲ್ಲ. ಯಾಕಂದ್ರ ಒಂದ್ ಕಡೆ ಈ ವಿಕ್ರಮ್ ಇನಾಮದಾರ್ ಜೊತೆ ಅವರು ಬಾಲಚಂದ್ರ ಜಾರಕಿಹೊಳಿ ಅವರು ಅದಾರು. ಒಂದ್ ಕಡೆ ನಾನಾ ಸಾಹೇಬ್ ಪಾಟೀಲ್, ಬಾಬಾ ಸಾಹೇಬ್ ಪಾಟೀಲ್ ಕಡೆ ಸತೀಶ್ ಜಾರಕಿಹೊಳಿ ಅವರು ಅದಾರ. ಇಲ್ಲಿ ಏನ್ ವರ್ಕೌಟ್ ಮಾಡತ್ತಾರ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಆದ್ರ ದನೇರನ್ನ ಬರ್ತಾರ್ರಿ, ಯಾರ ಬಂದ್ರು ಬಾಬಾ ಸಾಹೇಬ್ ದನೇರ, ನಾನಾ ಸಾಹೇಬ್ ದನೇರ ಬರ್ಲಿ, ವಿಕ್ರಮ್ ದನೇರ ಬರ್ಲಿ ಅಂತ ಅಲ್ಲಿ ಮಂದಿ ಮಾತಾಡತ್ತಾರ. ಆದ್ರ ಈ ಗಬ್ಬೆದ್ದ ರಾಜಕಾರಣ, ಮನೆ ಮನ್ಯಾಗ ನ್ಯಾಯ ಹಚ್ಚಬಾರ್ದು, ಈ ರೀತಿ ನ್ಯಾಯ ಹಚ್ಚಬಾರ್ದು ಮನೆ ಮನ್ಯಾಗ ಅಂತ ಅಲ್ಲಿ ಅಭಿಮಾನಿಗಳು, ದನೇರ ಅಭಿಮಾನಿಗಳ ಹೇಳಿದ್ದ ನಿಮ್ ಮುಂದೆ ಹೇಳ್ತಾನ. 19ನೇ ತಾರೀಕು ಮಟ್ಟ ಕಾಯೋಣ. ಒಂದೆರಡು ಓಟ್ನ್ಯಾಗ ಫರಕ್ ಐತಂತಾರು, ಏನ್ ಬೇಕಾದಾಗೋ ಸಾಧ್ಯತೆ ಐತಿ. ವಿಕ್ರಮ್ ದನೇರು ಬರ್ಬೋದು ಅಥವಾ ನಾನಾ ಸಾಹೇಬ್ರು ಬರ್ಬೋದು ಅಂತ ಅಲ್ಲಿ ಮಂದಿ ಮಾತಾಡಿದ್ನ ನಿಮ್ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ.